ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸದಲ್ಲಿ MS PowerPoint practical class 19 ಇದರಲ್ಲಿ how to apply transitions to slides in MS PowerPoint, MS power ಪಾಯಿಂಟ್ದಲ್ಲಿ ಸ್ಲೈಡ್ಗಳಿಗೆ ಯಾವ ರೀತಿಯಾಗಿ ಟ್ರಾನ್ಸಿಷನ್ಗಳನ್ನು ಅಪ್ಲೈ ಮಾಡಿ ನೋಡೋದು ಅನ್ನೋದನ್ನು ನಾನು ಪ್ರಾಕ್ಟಿಕಲಾಗಿ ನಿಮಗೆ ಆ ಒಂದು ಕ್ಲಾಸದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಸೊ ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ಇವತ್ತಿನ ಕ್ಲಾಸದ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಹಾಕ್ತೀನಿ. ತಾವು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಇವತ್ತಿನ class MS PowerPoint practical class 20. So ಇದರಲ್ಲಿ ನಾನು how to add animation in MS PowerPoint ಅಂದರೆ ಈಗಾಗಲೇ ನಾವು ಸ್ಲೈಡ್ಗಳನ್ನು ತೆಗೆದುಕೊಂಡು ಟ್ರಾನ್ಸಿಷನನ್ನು ಹಾಕಿದ್ದೇವೆ. ಜೊತೆಗೆ ಒಂದು ಸ್ಲೈಡ್ದಲ್ಲಿ ನಾವು ಒಂದು ಪ್ರೆಸೆಂಟೇಷನ್ ಕೂಡ ರೆಡಿ ಮಾಡಿರ್ತೇವೆ. ಟೆಕ್ಸ್ಟ್ ತೊಗೊಂಡಿರ್ತೇವೆ, ಶೇಪ್ ತೊಗೊಂಡಿರ್ತೇವೆ, ಪಿಕ್ಚರ್ ತೊಗೊಂಡಿರ್ತೇವೆ. ಸೊ ಈ ಒಂದು ಟೆಕ್ಸ್ಟು, ಶೇಪು, ಪಿಕ್ಚರ್ಗಳಿಗೆ ಒಂದು ಅನಿಮೇಷನ್ ಕೊಡಬೇಕಾಗ್ತದೆ. ಓಕೆ, ಸೊ ಒಂದು ಮುಂದಿನ ಒಂದು ಹಂತ ಯಾವುದಪ್ಪ ಅಂದ್ರೆ ಅಲ್ಲಿ ಟ್ರಾನ್ಸಿಷನ್ ಆದ ನಂತರ ನಾವಿಲ್ಲಿ ಅನಿಮೇಷನ್ ಕೊಡಬೇಕಾಗ್ತದೆ. ಸೊ ಅನಿಮೇಷನ್ ಯಾವ ರೀತಿ ಕೊಡೋದು, ಬೇರೆ ಬೇರೆ ಅಂತ ಅನಿಮೇಷನ್ ಬಂದಿರ್ತವೆ. ಓಕೆ, ಎಂಟರೆನ್ಸ್ ಅಂತ ಬಂದಿರ್ತವೆ, ಎಂಪ್ಯಾಸಿಸ್ ಬರ್ತವೆ, ಎಕ್ಸಿಟ್ ಬರ್ತವೆ. ಸೊ ಇದರಲ್ಲಿರ್ತಕ್ಕಂಥ ಬೇರೆ ಬೇರೆ ಏನಿದ್ದಿರ್ತಾವಪ್ಪ ಅಂದರೆ ಅಲ್ಲಿ ಒಂದು ಅನಿಮೇಷನ್ ಎಫೆಕ್ಟ್ ಬಂದಿರ್ತವೆ. ಇವೆಲ್ಲಗಳನ್ನ ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೋಬೇಕು ಅನ್ನೋದನ್ನು ಇವಾಗ ನಾನು ನಿಮಗೆ ಪ್ರಾಕ್ಟಿಕಲಾಗಿ ಒಂದು ವರ್ಕ್ ಮಾಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈಗ MS power ಪಾಯಿಂಟನ್ನು ಓಪನ್ ಮಾಡೋಣ. ಸೊ ಈಗ MS power ಪಾಯಿಂಟನ್ನು ಓಪನ್ ಮಾಡಿದ ನಂತರ ಇಲ್ಲಿ ನಾನು ಆಲ್ರೆಡಿ ಏನು ಮಾಡಿದ್ದೀನಪ್ಪ ಅಂದ್ರೆ ಸ್ಲೈಡ್ಗಳಲ್ಲಿ ಎಲ್ಲನೂ ಟೆಕ್ಸ್ಟು, ಶೇಪು, ಪಿಕ್ಚರ್ ಎಲ್ಲ ತೊಗೊಂಡು ಒಂದು ಏನು ಮಾಡಿದ್ದೀನಪ್ಪ ಅಂದ್ರೆ ಒಂದು ಪ್ರೆಸೆಂಟೇಷನ್ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಈಗಾಗಲೇ ನಾವು ಟ್ರಾನ್ಸಿಷನ್ನ ಅಪ್ಲೈ ಮಾಡಿದ್ದೀವಿ. ಸೊ ಇವಾಗ ಇವತ್ತಿನ ಕ್ಲಾಸಲ್ಲಿ ಅನಿಮೇಷನನ್ನು ಅಪ್ಲೈ ಮಾಡಿ ನೋಡೋಣ. ಓಕೆ, ಸೊ ಇಲ್ಲಿ ಫಸ್ಟ್ ಸ್ಲೈಡ್ ಇದೆ. ಇದರಲ್ಲಿ ನಾನು animations in MS PowerPoint ಎಂದು ಟೈಟಲನ್ನು ಕೊಟ್ಟಿದ್ದೀನಿ. ಸೊ ಆಗ ನಾವು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಅನಿಮೇಷನನ್ನು ಅಪ್ಲೈ ಮಾಡ್ಕೋಬೇಕು. ಅನಿಮೇಷನ್ ಅಪ್ಲೈ ಮಾಡ್ಕೋಬೇಕಾಗಿತ್ತಂದ್ರೆ ನಾವು ಇಲ್ಲಿ ಬರಬೇಕಾಗ್ತದೆ. ಓಕೆ, ಇಲ್ಲಿ ನೋಡ್ಕೋಬೋದು ಅನಿಮೇಷನ್ಸ್. ಇಲ್ಲಿ ಏನದಪ್ಪ ಅಂದರೆ ಇಲ್ಲಿ ಅನಿಮೇಷನ್ಸ್ ಅಂತೇಳಿ ಒಂದು ಆಪ್ಷನ್ ಕಾಣ್ತದೆ. ಸೊ ನಾವು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಅನಿಮೇಷನ್ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರ ನಾವು ಏನು ಮಾಡಬೇಕಪ್ಪ, ಏನೇನು ನೋಡ್ಕೋಬೇಕು ಅನಿಮೇಷನ್ಸ್ದಲ್ಲಿ ಅಂದರೆ ಇಲ್ಲಿ ಅನಿಮೇಷನ್ಸ್ ಇಲ್ಲಿ ನಾವು ಏನಾಗಿದಾವಪ್ಪ ಅಂದರೆ ಎಲ್ಲ ನೀವು ಡಿಸೇಬಲ್ ಆಗಿದ್ದಾವೆ. ಸೊ ಇವಾಗ ನಾನು ಇದನ್ನು ಸೆಲೆಕ್ಟ್ ಮಾಡಿನಪ್ಪ, ಟೆಕ್ಸ್ಟ್ ಇರ್ಬೋದು, ಶೇಪ್ ಇರ್ಬೋದು, ಇದು ಸೆಲೆಕ್ಟ್ ಆದ ನಂತರ ಎಲ್ಲನೂ ಇಲ್ಲಿ ಅನಿಮೇಷನ್ ಎಫೆಕ್ಟ್ ಕಾಣ್ತಿರ್ತವೆ. ಸೊ ಈ ಅನಿಮೇಷನ್ದಲ್ಲಿ ನಾವು ಏನೇನು ನೋಡ್ಕೋಬೇಕಪ್ಪ ಅಂದರೆ ಇಲ್ಲಿ ಲಿಸ್ಟ್ ಬರ್ತದೆ. ಸೊ ಇದರಲ್ಲಿ ಇರ್ತಕ್ಕಂಥ ನಾವು ಏನು ಮಾಡ್ಕೋಬೋದು, ಇಲ್ಲಿ ಎಂಟರೆನ್ಸ್, ಇಲ್ಲಿ ಎಂಪ್ಯಾಸಿಸ್, ಇಲ್ಲಿ ಎಕ್ಸಿಟ್. ಸೊ ಇದರಲ್ಲಿ ಇರ್ತಕ್ಕಂಥ ಎಲ್ಲ ನಾವು ಎಫೆಕ್ಟನ್ನು ಅಪ್ಲೈ ಮಾಡ್ಕೋಬೋದು. ಅಥವಾ ಇಲ್ಲಿ ಮೋರ್ ಎಂಟರೆನ್ಸ್ ಎಫೆಕ್ಟ್ ಬರ್ತದೆ, ಮೋರ್ ಎಂಪ್ಯಾಸಿಸ್ ಎಫೆಕ್ಟ್ ಬರ್ತದೆ, ಮೋರ್ ಎಕ್ಸಿಟ್ ಎಫೆಕ್ಟ್ ಬರ್ತದೆ, ಮೋರ್ ಮೋಷನ್ ಪಾತ್ಸ್ ಅಂತ ಬರ್ತವೆ. ಸೊ ಇವುಗಳಲ್ಲಿ ಕೂಡ ನಾವು ಏನು ಮಾಡ್ಕೋಬೋದು, ತೊಗೋಬೋದು. ಜೊತೆಗೆ ಇಲ್ಲಿ ಏನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ನಾವು ಒಂದು ಅಪ್ಲೈ ಮಾಡಿದ ನಂತರ ಇಲ್ಲಿ ಪ್ರಿವ್ಯೂ ಅಂತೇಳಿ ಕಾಣಿಸ್ತದೆ. ಸೊ ಇದು ಸೆಲೆಕ್ಟ್ ಇರಬೇಕಾಗ್ತದೆ. ಓಕೆ, ಇಲ್ಲಿ ಪ್ರಿವ್ಯೂ ಆಟೋ ಪ್ರಿವ್ಯೂ ಸೆಲೆಕ್ಟ್ ಇದ್ದಿತ್ತಪ್ಪ ಅಂದ್ರೆ ನಾವು ಅಪ್ಲೈ ಮಾಡಿದ್ದು ಕಾಣ್ತವೆ. ಸೊ ಇಲ್ಲಿ ಪ್ರಿವ್ಯೂ ಇದ್ದಿತ್ತಪ್ಪ ಅಂದರೆ ಏನಾಗ್ತದೆ, ನಾವು ಎಂಟರನ್ನು ಪ್ರೆಸ್ ಮಾಡಿದಾಗ ಅದು ಪ್ಲೇ ಆಗ್ತದೆ. ಸೊ ಇಲ್ಲಿ ಆಟೋ ಪ್ರಿವ್ಯೂ ಇರಬೇಕಾಗ್ತದೆ. ಸೊ ಇಲ್ಲಿ ಇದನ್ನು ಒಂದು ನೋಡ್ಕೋಬೇಕಾಗ್ತದೆ, ಇಲ್ಲಿ ಆಟೋ ಪ್ರಿವ್ಯೂ. ಇದ್ರ ನಂತರ ನಾವು ಏನು ಮಾಡಬೇಕಾಗ್ತದಪ್ಪ ಅಂದರೆ ಇಲ್ಲಿ ಒಂದು ಇದು ಒಂದು ಎಫೆಕ್ಟನ್ನು ಕೊಟ್ಟ ನಂತರ ಇಲ್ಲಿ ಅದ್ರ ಒಂದು ಬೇರೆ ಬೇರೆ ಅಂತ ಎಫೆಕ್ಟ್ ಕೂಡ ಇಲ್ಲಿ ಬಂದಿರ್ತವೆ. ಓಕೆ, ಸೊ ಇಲ್ಲೂ ಕೂಡ ಏನಿದಾವಪ್ಪ ಅಂದರೆ ಇಲ್ಲಿ ಆ್ಯಡ್ ಅನಿಮೇಷನ್ಸ್. ಓಕೆ, ಸೊ ಇಲ್ಲೂ ಕೂಡ ಏನು ಬಂದಿರ್ತವೆ, ಅನಿಮೇಷನ್ಸ್ ಕೂಡ ಬಂದಿರ್ತವೆ. ಸೊ ಇಲ್ಲಿ ಇರ್ತಕ್ಕಂಥವೆ ಇಲ್ಲಿ ಡಿಸ್ಪ್ಲೇ ಕಾಣ್ತಿರ್ತವೆ. ಓಕೆ, ಸೊ ಅದ್ರ ಜೊತೆಗೆ ಮತ್ತು ನಾವು ಏನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ಅನಿಮೇಷನ್ ಪೇನ್ ತೊಗೋಬೇಕಾಗ್ತದೆ. ಎಕ್ಸಾಂಪಲ್ ನಾ ಇದರಲ್ಲಿ ಇರ್ತಕ್ಕಂಥ ಒಂದು ಈಗ ಅನಿಮೇಷನನ್ನು ಅಪ್ಲೈ ಮಾಡಿ ತೋರಿಸ್ತೀನಿ. ಓಕೆ, ಬೇರೆ ಬೇರೆ ಅಂತ ಇದ್ದಾವೆ. ಸೊ ಇವಾಗ ನಾನು ಫ್ಲೋಟಿನ್, ಓಕೆ, ಸೊ ಈಗ ನೋಡ್ಕೋಬೋದು ಫ್ಲೋಟಿನ್ ಆಗ್ತಾಯಿದೆ. ಓಕೆ, ಸ್ಪ್ಲಿಟ್, ಇಲ್ಲಿ ಸ್ಪ್ಲಿಟ್, ಓಕೆ, ವೈಪ್. ಸೊ ಈ ಪ್ರಕಾರ ಸೇಫ್. ಸೊ ಈ ಪ್ರಕಾರ ನಾವು ಏನು ಮಾಡೋದಪ್ಪ ಅಂದರೆ ಬೇರೆ ಬೇರೆ ಅಂತ ಒಂದು ಎಫೆಕ್ಟ್ ಇಲ್ಲಿ ತೊಗೋಬೋದು. ಓಕೆ, ಸೊ ಇದರಲ್ಲಿ ಇರ್ತಕ್ಕಂಥ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಒಂದು ಬೌನ್ಸ್ ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಇವಾಗ ಏನಾಗಿದೆ, ಟೆಕ್ಸ್ಟ ಬೌನ್ಸ್ ಆಗಿದೆ. ಸೊ ಅದರ ನಂತರ ನಾವು ಏನು ಮಾಡಬೇಕಂದ್ರೆ ಇಲ್ಲಿ ಅನಿಮೇಷನ್ ಪೇನ್ ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ಇಲ್ಲಿರ್ತಕ್ಕಂಥ ಒಂದು ಅನಿಮೇಷನ್ ಪೇನ್ ಮೇಲೆ, ಸೊ ಇಲ್ಲಿ ಅನಿಮೇಷನ್ ಪೇನ್ ಇದೆಯಲ್ಲ, ಸೊ ಇದ್ರ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಾವು ಯಾವ ಅನಿಮೇಷನ್ ಕೊಟ್ಟಿದ್ದೇವಲ್ಲ ಆ ಒಂದು ಅನಿಮೇಷನ್ ಏನು ಆಗ್ತದೆ ಆ ಎಫೆಕ್ಟ್ದು ಇಲ್ಲಿ ಬರ್ತದೆ. ಸೊ ಇಲ್ಲಿ ಪ್ಲೇ ಆಗಿ ತೋರಿಸ್ತದೆ. ಓಕೆ, ಸೊ ಇದ್ರ ನಂತರ ನಾವು ಮತ್ತೆ ಏನು ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ಆನ್ ಕ್ಲಿಕ್ ಅಂತ ಇರ್ತದೆ. ಇಲ್ಲಿ ನೋಡ್ಕೋಬೋದು ನೀವು ಇಲ್ಲಿ ಆನ್ ಕ್ಲಿಕ್. ಸೊ ಇಲ್ಲಿ ಏನು ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ with previous, okay, with previous ಕೊಟ್ಟು ಸೊ ಇದಕ್ಕೊಂದು ಡ್ಯೂರೇಷನ್ 1 ಕೊಡ್ತೀನಿ ಮತ್ತು ಇಲ್ಲಿ ಡಿಲೇ ಕೂಡ ಇಲ್ಲಿ 1 ಕೊಡೋಣ. Okay, so delay 1, duration 1. So ಈಗ ಕೊಟ್ಟ ನಂತರ ಓಕೆ, ಸೊ ಇವಾಗ ಏನಾಗಿದೆಪ್ಪ ಅಂದರೆ ಇಲ್ಲಿ ಅಪ್ಲೈ ಆಗಿರ್ತದೆ. ಸೊ ಈಗ ನೆಕ್ಸ್ಟ್ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಇದು ಟೆಕ್ಸ್ಟ್ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಇದಕ್ಕೂ ಕೂಡ ನಾನು ಏನು ಮಾಡ್ತೀನಿ, ಇಲ್ಲಿ ಬೌನ್ಸ್ ಅಪ್ಲೈ ಮಾಡ್ತೀನಿ. ಸೊ ಬೌನ್ಸ್ ಅಪ್ಲೈ ಮಾಡಿದ ನಂತರ ಇವಾಗ ಮತ್ತೆ ಇಲ್ಲಿ ಏನು ಬಂದಿದ್ದಪ್ಪ ಅಂದರೆ ಟೆಕ್ಸ್ಟ್ ಇಲ್ಲಿ ಒಂದು ಅನಿಮೇಷನ್ ಪೇನ್ದಲ್ಲಿ ಎರಡು ಎಫೆಕ್ಟ್ ಇಲ್ಲಿ ಕಾಣ್ತಾ ಇದ್ದೇವೆ. ಏಕೆಂದರೆ ಫಸ್ಟ್ ಟೆಕ್ಸ್ಟ್ ಒಂದು, ಸೆಕೆಂಡ್ ಟೆಕ್ಸ್ಟ್ ಒಂದು. ಇದರ ನಂತರ ಮತ್ತೆ ಇಲ್ಲಿ ಆನ್ ಕ್ಲಿಕ್ ಇದ್ದಿತ್ತಲ್ಲ, ಸೊ ಇವಾಗ ನಾವು ಯಾವ ಸೆಲೆಕ್ಟ್ ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ವಿತ್ ಪ್ರೀವಿಯಸ್ ಅಲ್ಲ, ಆಫ್ಟರ್ ಪ್ರೀವಿಯಸ್. ಯಾಕಪ್ಪ ಅಂದರೆ ಈಗಾಗಲೇ ನಾವು ಒಂದು ಟೆಕ್ಸ್ಟಿಗೆ ಅಪ್ಲೈ ಮಾಡಿದ್ದೀವಿ. ಸೊ ಈ ಒಂದು ಟೆಕ್ಸ್ಟ್ ಆದ ನಂತರ ಏನು ಮಾಡಬೇಕು, ನೆಕ್ಸ್ಟ್ ಇದು ಪ್ಲೇ ಆಗಬೇಕು. ಸೊ ಅದಕ್ಕೆ ಇಲ್ಲಿ 1 ಕೊಟ್ಟಿದ್ದೀವಿ. ಸೊ ಇವಾಗ ನಾನು ಎಷ್ಟು ತಗೋತೀನಪ್ಪ ಅಂದರೆ 1.25 ತೊಗೋತೀನಿ, 1.25. ಸೊ ಇದಕ್ಕೂ ಕೂಡ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ 1.25 ತಗೋತೀನಿ. ಓಕೆ, ಸೊ ಇದು ಕೂಡ ಏನಾಗಿದೆ, ಅಪ್ಲೈ ಆಗಿದೆ. ನೆಕ್ಸ್ಟ್ ಏನು ಮಾಡೋಣಪ್ಪ ಅಂದರೆ ಇಲ್ಲಿ ನೆಕ್ಸ್ಟ್ ಸ್ಲೈಡ್ಗೆ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಓಕೆ, ಸೊ ಇಲ್ಲಿ ನೆಕ್ಸ್ಟ್ ಸ್ಲೈಡ್ಗಳಿಗೆ ಕೂಡ ನಾವೇನು ಮಾಡೋಣ ಇಲ್ಲಿ, ಸೊ ಅಷ್ಟು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಒಂದ ನಾವಿಲ್ಲಿ ಏನು ಮಾಡ್ಕೋಬೋದು, ಅಪ್ಲೈ ಮಾಡ್ಕೋಬೋದು. ಓಕೆ, ಇಲ್ಲಿ ನೋಡ್ಕೋಬೋದು. ಸೊ ಏನಾಗ್ತದಪ್ಪ ಅಂದರೆ ಎಲ್ಲ ಸೇರಿ ಒಮ್ಮೆ ಏನಾಗ್ತದೆ, ಪ್ಲೇ ಆಗ್ತದೆ. ಓಕೆ, ಸೆಲೆಕ್ಟ್ ಮಾಡಿತ್ತಪ್ಪ ಅಂದರೆ ಇಲ್ಲಿ ಏನಾಗ್ತದೆ, ಸೊ ಎಲ್ಲ ಟೆಕ್ಸ್ಟಿಗೆ ಇಲ್ಲಿ ಅಪ್ಲೈ ಆಗ್ತದೆ.
ಇಲ್ಲಿ ನಾವೇನು ಮಾಡ್ಬೋದು, ಲೈನ್ಸ್ ಕಲರ್ ಕೊಡ್ಬೋದು. ಓಕೆ, ಇಲ್ಲಿ ಫಾಂಟ್ ಕಲರ್ ಚೇಂಜ್ ಆಗ್ತದೆ. ಓಕೆ, ಇಲ್ಲಿ ನೋಡ್ಕೋಬೋದು ಬ್ರಷ್ ಕಲರ್, ಮತ್ತು ಇಲ್ಲಿ ಫಿಲ್ ಕಲರ್ ಬೇರೆ ಬರ್ತದೆ, ಲೈನ್ ಕಲರ್. ಸೊ ಇದ್ರಿರ್ತಕ್ಕಂಥ ಬೇರೆ ಬೇರೆ ಏನಪ್ಪ ಅಂದರೆ ಇಲ್ಲಿ ಅಪ್ಲೈ ಆಗ್ತಿರ್ತವೆ. Okay, float out, okay, fly out, fade. Okay, so ಇಲ್ಲಿ ಡಿಸಪಿಯರ್, ವೇವ್. ಸೊ ಇದನ್ನ ಏನು ಮಾಡ್ತೇನಪ್ಪ ಅಂದರೆ ಇಲ್ಲಿ ವೇವನ್ನು ಸೆಲೆಕ್ಟ್ ಮಾಡ್ಕೋತೀನಿ. ವೇವನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಏನು ತೊಗೋಬೇಕಪ್ಪ ಅಂದರೆ ಇಲ್ಲಿ ಮತ್ತೆ ಪುನಃ ಆಫ್ಟರ್ ಪ್ರೀವಿಯಸ್ ಅಲ್ಲಿ ಈಗಾಗಲೇ ನಾವು ಏನು ಮಾಡಿದ್ದೀವಪ್ಪ ಅಂದರೆ 1.25 ತೊಗೊಂಡು ಇಲ್ಲಿ 1.50 ಇಡ್ತೀನಿ. ಸೊ ಇದಕ್ಕೂ ಕೂಡ 1.50 ಇಡ್ತೀನಿ. ಓಕೆ, ಸೊ ಇವಾಗ ಎರಡು ಸ್ಲೈಡ್ಗೆ ನಾವು ಏನು ಮಾಡಿದ್ದೀವಪ್ಪ ಅಂದರೆ ಅನಿಮೇಷನ್ನ ಅಪ್ಲೈ ಮಾಡಿದ್ದೀವಿ. ನೆಕ್ಸ್ಟ್ ಇದಕ್ಕೂ ಕೂಡ ನಾವು ಏನು ಮಾಡ್ಕೋಬೋದು, ಇದರಲ್ಲಿ ಇರ್ತಕ್ಕಂಥದ್ದು ಇಲ್ಲಿ ತೊಗೋಬೋದು. ಸೊ ಇಲ್ಲಪ್ಪ ಅಂದರೆ ಇಲ್ಲಿ ಮೋರ್ ಎಂಟ್ರೆನ್ಸ್ ಎಫೆಕ್ಟ್ ಅಂತ ಬರ್ತವೆ. ಸೊ ಇದರಲ್ಲಿ ಇರ್ತಕ್ಕಂಥ ನಾವು ಇಲ್ಲಿ ತೊಗೋಬೋದು, ಬೇರೆ ಬೇರೆ ಅಂತ ಒಂದು ಇಲ್ಲಿ ತೊಗೋಬೋದು. ಇವಾಗ ನಾನು ಡ್ರಾಪ್ ತೊಗೋತೀನಿ. ಓಕೆ, ಇಲ್ಲಿ ಡ್ರಾಪ್ ತೊಗೊಂಡ್ರೆ ಏನಾಗ್ತದಪ್ಪ ಅಂದರೆ ಇಲ್ಲಿ ಒನ್ ಬೈ ಒನ್ ನಾವು ಟೆಕ್ಸ್ಟ ಬೀಳ್ತವೆ. ಓಕೆ, ಇಲ್ಲಿ ನಾನು ಮತ್ತೆ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಆಫ್ಟರ್ ಪ್ರೀವಿಯಸ್ ಈಗ 1.50 ಇತ್ತು, ಇವಾಗ 1.75. ಓಕೆ, ಇದಕ್ಕೂ ಕೂಡ 1.75. ಓಕೆ, ಇಲ್ಲಿ ಆಫ್ಟರ್ ಪ್ರೀವಿಯಸ್. ಓಕೆ, ಸೊ ಅದರ ನಂತರ ಇಲ್ಲಿ ಏನು ಮಾಡೋಣಪ್ಪ ಅಂದರೆ ಇಲ್ಲಿ ಒಂದು ಸೇಪ್ಗೆ ಕೂಡ ಇಲ್ಲಿ ಅಪ್ಲೈ ಮಾಡ್ಕೊಳ್ಳೋಣ. ಓಕೆ, ಸೇಪ್ ಇಲ್ಲಿ ಬಂದು ಸೊ ಇದರಲ್ಲಿ ಕೂಡ ನಾವು ಮತ್ತೆ ಪುನಃ ಇಲ್ಲಿ ಹೋಗ್ಬೋದು, ಅಥವಾ ಇಲ್ಲಿ ಮೋರ್ ಎಂಪ್ಯಾಸಿಸ್ದಲ್ಲಿ ಬಂದು ಇಲ್ಲಿ ನಾವೇನು ಮಾಡ್ಕೋಬೋದಪ್ಪ ಅಂದ್ರೆ ಇದರಲ್ಲಿ ಇರ್ತಕ್ಕಂಥದ್ದು ಸೆಲೆಕ್ಟ್ ಮಾಡ್ಕೋಬೋದು. ಓಕೆ, ಇಲ್ಲಿ ನೋಡ್ಕೋಬೋದು. ಓಕೆ, ಸೊ ಇದರಲ್ಲಿರ್ತಕ್ಕಂಥ ಒಂದು ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಈ ಪ್ರಕಾರ ನಾನು ಇಲ್ಲಿ ಗ್ರೋ ಮತ್ತು ಸಿಂಕ್ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ಪುನಃ ಏನು ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ಬಂದು ಆಫ್ಟರ್ ಪ್ರೀವಿಯಸ್ ಮತ್ತು ಇಲ್ಲಿ 2 ಕೊಡ್ತೀನಿ, ಇದಕ್ಕೂ 2 ಕೊಡ್ತೀನಿ. ಓಕೆ ಓಕೆ, ನೆಕ್ಸ್ಟ್ ಯಾವ ತಗೋತೀನಪ್ಪ ಅಂದರೆ ನೆಕ್ಸ್ಟ್ ಸ್ಲೈಡ್. ಸೊ ಇದೇ ಪ್ರಕಾರ ನಾವು ನೆಕ್ಸ್ಟ್ ಸ್ಲೈಡ್ ಕೂಡ ಏನು ಮಾಡ್ಕೋಬೋದು, ಇಲ್ಲಿ ಅಪ್ಲೈ ಮಾಡ್ಕೋಬೋದು, ಬೇರೆ ಬೇರೆ ಅಂತ ಒಂದು ಎಫೆಕ್ಟನ್ನು ಇಲ್ಲಿ ಹಾಕ್ಬೋದು. ಓಕೆ, ಸೊ ಇದರಲ್ಲಿರ್ತಕ್ಕಂಥ ಈಗ ಮೋರ್ ಎಕ್ಸಿಟ್ದಲ್ಲಿ ಹೋಗ್ತೀನಿ. ಓಕೆ, ಇದರಲ್ಲಿರ್ತಕ್ಕಂಥ ಒಂದು ಬೇರೆ ಅದನ್ನು ತಗೋತೀನಿ. ಓಕೆ, ನೋಡ್ಕೋ ಡೈಮಂಡ್. ಸೊ ಇಲ್ಲಿ ಬೇರೆ ಬೇರೆ ಏನು ಬಂದಿರ್ತಾವಪ್ಪ ಅಂದರೆ ಇಲ್ಲಿ ಬಂದಿರ್ತವೆ ಸರ್ಕಲ್, ಬಾಕ್ಸ್. ಓಕೆ, ಇಲ್ಲಿ ನೋಡ್ಕೋಬೋದು ಯಾವ ಪ್ರಕಾರ ನಾವಿಲ್ಲಿ ಅಪ್ಲೈ ಮಾಡ್ಕೋಬೋದು. ಓಕೆ, ಸೊ ಇದರಲ್ಲಿರ್ತಕ್ಕಂಥ ಒಂದು ಇಲ್ಲಿ ನಾನು ಇಲ್ಲಿ ಇದಕ್ಕೆ ಓಕೆ ಕೊಡ್ತೀನಿ. ಓಕೆ, ಯಾವುದಪ್ಪ ತೊಗೊಂಡೇನಪ್ಪ ಅಂದರೆ ಇಲ್ಲಿ ವಿಪ್ ತೊಗೊಂಡಿದ್ದೀನಿ. ಸೊ ಈಗ ಓಕೆ ಓಕೆ ಕೊಟ್ಟ ನಂತರ ಮತ್ತೆ ಪುನಃ ಇಲ್ಲಿ ಬರಬೇಕಾಗ್ತದೆ. ಸೊ ಇಲ್ಲಿ ಬಂದ ನಂತರ ಇಲ್ಲಿ ಆಫ್ಟರ್ ಪ್ರೀವಿಯಸ್ ಮತ್ತು ಇಲ್ಲಿ ಪುನಃ ನಾವೇನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ 2.25. ಓಕೆ, 2.25 ಕೊಡ್ತೀನಿ. ಸೊ ಇದಕ್ಕೂ ಕೂಡ ಏನು ಮಾಡ್ತೀನಿ, ಇಲ್ಲಿ 2.25 ಕೊಡ್ತೀನಿ. ಓಕೆ, 2.25. ಸೊ ಇವಾಗ ನೆಕ್ಸ್ಟ್ ಸೆಲೆಕ್ಟ್ ಮಾಡ್ಕೋತೀನಿ. ಈ ನೆಕ್ಸ್ಟ್ ಸೆಲೆಕ್ಟ್ ಮಾಡ್ಕೊಂಡು ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ಹೋಗಿ ಏನು ಮಾಡೋಣಪ್ಪ ಅಂದರೆ ಇದಕ್ಕೆ ಇದರಲ್ಲಿ ಇರ್ತಕ್ಕಂಥ ಒಂದು ಅಪ್ಲೈ ಮಾಡ್ಕೊಳ್ಳೋಣ. ಓಕೆ, ಸೊ ಇವಾಗ ಮೋರ್ ಎಕ್ಸಿಟ್ದಲ್ಲಿ ಹೋಗಿ ಸೊ ಇದರಲ್ಲಿ ಇರ್ತಕ್ಕಂಥ ಒಂದು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಓಕೆ ಓಕೆ, ಇದು ಸ್ವೆಲ್ ಹತ್ತಿದೆ. ಸೊ ಇದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಬಂದು ಇಲ್ಲಿ ಆಫ್ಟರ್ ಪ್ರೀವಿಯಸ್ ತೊಗೊಳ್ಳೋದು. ಮತ್ತು ಇಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ 250 ಕೊಡ್ತೀನಿ, ಇದಕ್ಕೂ 250 ಕೊಡೋಣ. ಓಕೆ, ಇಲ್ಲಿ ಮತ್ತೆ ಇದು ಸೆಲೆಕ್ಟ್ ಆಗಿದೆ. ನೆಕ್ಸ್ಟ್ ಇದೇ ಪ್ರಕಾರ ನಾವೇನು ಮಾಡ್ಕೋಬೋದಪ್ಪ ಅಂದರೆ ಬೇರೆ ಬೇರೆಗಳಿಗೆ ಇಲ್ಲಿ ಏನು ಮಾಡ್ಕೋಬೋದು, ತಗೋಬೋದು. ಇವುಗಳನ್ನ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಇದರಲ್ಲಿರ್ತಕ್ಕಂಥ ಒಂದು ಇಲ್ಲಿ ನಾವು ಹೋಗಿ ಮತ್ತೆ ಬೇರೆದಂಥ ಒಂದು ಇಲ್ಲಿ ತೊಗೋಬೋದು. ಇಲ್ಲಿ 4 ಪಾಯಿಂಟ್ ಸ್ಟಾರ್ ಬರ್ತವೆ. ಓಕೆ, ಆಮೇಲೆ ಲೈನ್ಸ್ ಕರ್ವ್ಸ್ ಬರ್ತವೆ. ಸೊ ಇಲ್ಲಿ ನಾವೆಲ್ಲನೂ ಇವುಗಳಿಗೆ ತೊಗೋಬೋದು. ಓಕೆ, ಜಸ್ಟ್ ಇದು ಏನಪ್ಪ ಅಂದರೆ ಇಲ್ಲಿ ಫುಟ್ಬಾಲ್. ಓಕೆ, ಫುಟ್ಬಾಲ್ ಎಫೆಕ್ಟ್ ಇದೆ. ಸೊ ಇವಾಗ ಸೆಲೆಕ್ಟ್ ಮಾಡ್ಕೋತೀನಿ. ಮತ್ತು ಇಲ್ಲಿ 2.50. ಓಕೆ, 2.75 ಕೊಡ್ತೀನಿ. ಸೊ ಇದಕ್ಕೂ ಕೂಡ 2.75 ಕೊಡ್ತೀನಿ, 2.75. ಓಕೆ, ಇಲ್ಲಿ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ after previous. Okay, after previous select ಮಾಡ್ಕೊಳ್ಳೋದು. ಮತ್ತು ಇಲ್ಲಿ 2.75. ಓಕೆ ಓಕೆ, 2.75. ಸೊ ಈ ಪ್ರಕಾರ ನಾವೇನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿನ ಸೆಲೆಕ್ಟ್, ಇದಕ್ಕೂ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಮಾಡಿದ ನಂತರ ಮತ್ತೆ ಇಲ್ಲಿ ಬಂದು ಇಲ್ಲಿ ಮೋರ್ ಮೋಷನ್ ಪಾತ್ಸ್. ಸೊ ಇದರಲ್ಲಿ ಬಂದು ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಒಂದು ಹಾರ್ಟ್ ಒಂದು ಏನು ಮಾಡ್ತೀನಪ್ಪ ಅಂದರೆ ಇವುಗಳಿಗೆ ಕೊಡ್ತೀನಿ. ಓಕೆ, ಇಲ್ಲಿ ನೋಡ್ಕೋಬೋದು. ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂದರೆ ಇಲ್ಲಿ ಹಾರ್ಟ್ ಕೊಟ್ಟಿದ್ದೀನಿ, ಹಾರ್ಟ್ ಒಂದು ಎಫೆಕ್ಟನ್ನು ಕೊಟ್ಟಿದ್ದೀನಿ. ಸೊ ಆ ಪ್ರಕಾರ ಇಲ್ಲಿ ಅಪ್ಲೈ ಆಗ್ತಾ ಇದ್ದಾವೆ. ಓಕೆ, ಮತ್ತು ಇದಕ್ಕೂ ನಾನು ಏನು ಮಾಡ್ತೀನಿ, ಓಕೆ ಕೊಡ್ತೀನಿ. ಇಲ್ಲಿ ಬಂದು ಇಲ್ಲಿ after previous. Okay, after previous select ಇದೆ. ಇಲ್ಲಿ 3 ಕೊಡ್ತೀನಿ. ಓಕೆ, ಇಲ್ಲಿ ಏನು ಮಾಡೋಣ, ಇಲ್ಲಿ 3. ಓಕೆ, ಇದಕ್ಕೂ ಕೂಡ ಏನು ಮಾಡೋಣ, 3. ಓಕೆ, ಡ್ಯೂರೇಷನು 3 ಮತ್ತು ಡಿಲೇನು 3 ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂದರೆ ಇಲ್ಲಿ ಸೊ ಇಲ್ಲಿರ್ತಕ್ಕಂಥ ಒಂದು ಇನ್ಪುಟ್ ಔಟ್ಪುಟ್ ಡಿವೈಸಲ್ಲಿ ಒಂದು ಪ್ರಿಂಟರ್ ಪಿಕ್ಚರ್ ಇದೆ. ಸೊ ಇದಕ್ಕೆ ಕೂಡ ನಾವೇನು ಮಾಡೋಣ, ಅಪ್ಲೈ ಮಾಡೋಣ. ಓಕೆ ಓಕೆ, ಇಲ್ಲಿ ಇದ್ದಿರ್ತದ. ಸೊ ಇದರಲ್ಲಿ ಇರ್ತಕ್ಕಂಥವು ನಾವು ಯಾವುದಾದ್ರೂ ಒಂದು ಅಪ್ಲೈ ಮಾಡ್ಕೋಬೋದು, ಅಥವಾ ಇಲ್ಲಿ ಪುನಃ ಮತ್ತೆ ಎಲ್ಲಿ ಹೋಗ್ಬೋದು ಇಲ್ಲಿ. ಸೊ ಇಲ್ಲಿ ಮೋರ್ದಲ್ಲಿ ಹೋಗಿ ಇದರಲ್ಲಿ ಇರ್ತಕ್ಕಂಥ ಒಂದು ನಾವು ಏನು ಮಾಡ್ಕೋಬೋದು, ಸೆಲೆಕ್ಟ್ ಮಾಡ್ಕೋಬೋದು. ಮತ್ತು ಇಲ್ಲಿ ಮೋರ್ ಎಕ್ಸಿಟ್ದಲ್ಲಿ ಬಂದು ಸೊ ಇದರಲ್ಲಿ ಇರ್ತಕ್ಕಂಥ ಒಂದು ತಗೋಬೋದು. ಓಕೆ, ಸೊ ಇದನ್ನು ನಾನು ಫ್ಲೋಟ್ ಡೌನ್ ಅಂತೇಳಿ ಕೊಡ್ತೀನಿ. ಸೊ ಇದಕ್ಕೂ ಕೂಡ ಏನು ಮಾಡೋಣಪ್ಪ ಅಂದರೆ ಇಲ್ಲಿ ಆಫ್ಟರ್ ಮತ್ತು ಇಲ್ಲಿ ಎಷ್ಟು ಕೊಡೋದು, 3.25, 3.25. ಓಕೆ, 3.25, 3.25 ಕೊಟ್ಟಿದ್ದೀನಿ. ಸೊ ಈ ಪ್ರಕಾರ ನಾವಿಲ್ಲಿ ಪಿಕ್ಚರ್ಗೂ ಕೊಡ್ಬೋದು. ಸೊ ಇಲ್ಲಿರ್ತಕ್ಕಂಥ ಒಂದು ಟೆಕ್ಸ್ಟ್ಗೂ ನಾವಿಲ್ಲಿ ಅಪ್ಲೈ ಮಾಡ್ಕೋಬೋದು. ಓಕೆ, ಸೊ ಇವಾಗ ಸೇಪ್ ಇದನ್ನು ಕೊಟ್ಟಿದ್ದೀನಿ. ಓಕೆ, ಇದಕ್ಕೆ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಆಫ್ಟರ್ ಪ್ರಿವಿಯಸ್ ಕೊಟ್ಟು ಇದಕ್ಕೆ ಇಲ್ಲಿ 350 ಕೊಡ್ತೀನಿ. ಓಕೆ, 350 ಕೊಡ್ತೀನಿ. ಓಕೆ, 350 ಕೊಟ್ಟು ಸೊ ಇದಕ್ಕೂ ಕೂಡ ಇಲ್ಲಿ 350 ಕೊಡ್ತೀನಿ. Okay, 350, 350. Next select ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೆಕ್ಸ್ಟ್ ಯಾವುದಪ್ಪ ಅಂದರೆ ಇಲ್ಲಿ ನೆಕ್ಸ್ಟ್ ಟೆಕ್ಸ್ಟ್ ಇದೆ. ಸೊ ಈ ಟೆಕ್ಸ್ಟಿಗೆ ನಾನು ಏನು ಮಾಡ್ತೀನಪ್ಪ, ಇಲ್ಲಿ ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಮಾಡ್ಕೊಂಡು ಸೊ ಇಲ್ಲಿರ್ತಕ್ಕಂಥ ನಾವು ಯಾವ್ದು ಮೋರ್ ಎಂಟ್ರೆನ್ಸ್ ಇರ್ಬೋದು, ಮೋರ್ ಎಂಪ್ಯಾಸಿಸ್ ಇರ್ಬೋದು, ಮೋರ್ ಎಕ್ಸಿಟ್ ಇರ್ಬೋದು. ಸೊ ಇದರಲ್ಲಿ ಬಂದು ನಾ ಇಲ್ಲಿ ಮೋರ್ ಎಂಟ್ರೆನ್ಸ್ ಎಫೆಕ್ಟದಲ್ಲಿ ಬರ್ತೀನಿ. ಸೊ ಈಗ ನೋಡ್ಕೋಬೋದು ಇಲ್ಲಿ ಫ್ಲೋಟ್ ಅಪ್. ಓಕೆ, ಸೊ ಈ ಪ್ರಕಾರ ನೋಡ್ಕೋಬೋದು ಇಲ್ಲಿ ಫ್ಲೋಟ್ ಅಪ್ ಅಂದರೆ ಮೂವ್ ಮೇಲ್ಗಡೆ ಹೋಗ್ತದೆ ಟೆಕ್ಸ್ಟ್. ಓಕೆ, ಸೊ ಇಲ್ಲಿ spinner, okay, grow and shrink, ಇಲ್ಲಿ ಸ್ಪ್ಲಿಟ್ ಆಗ್ತದೆ. ಓಕೆ, ಸೊ ಇಲ್ಲಿ ಪ್ಲಸ್. ಸೊ ಈ ಪ್ರಕಾರ ನಾವು ಏನು ಮಾಡ್ಕೋಬೋದು, ತೊಗೋಬೋದು. ಇವಾಗ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಫ್ಲಿಪ್ ತೊಗೋತೀನಿ. ಓಕೆ, ಸೊ ಇಲ್ಲಿರ್ತಕ್ಕಂಥ ಒಂದು ಫ್ಲಿಪ್ ತೊಗೊಂಡಪ್ಪ ಅಂದರೆ ಏನಾಗ್ತದೆ ನೋಡ್ರಿ ಇಲ್ಲಿ. ಓಕೆ, ಫ್ಲಿಪ್ ಅಂದರೆ ಏನಾಗ್ತಾವಪ್ಪ ಅಂದರೆ text 1 by 1 1 by 1 ಬರ್ತವೆ. ಓಕೆ, ಸೊ ಇವಾಗ ನಾನು ಏನು ಮಾಡ್ತೀನಿ, ಇಲ್ಲಿ ಓಕೆ ಕೊಡ್ತೀನಿ. ಓಕೆ ಕೊಟ್ಟು ಇಲ್ಲಿ ಕೂಡ ಮತ್ತೆ ಏನು ಮಾಡೋದು, ಇಲ್ಲಿ ಆಫ್ಟರ್ ಮತ್ತು ಇಲ್ಲಿ ಎಷ್ಟು ಕೊಡ್ತೀನಪ್ಪ ಅಂದರೆ ಇಲ್ಲಿ 4 ಕೊಡ್ತೀನಿ. ಓಕೆ, ಡ್ಯೂರೇಷನ 4 ಮತ್ತಿದು ಡಿಲೇನು 4 ಕೊಡೋಣ. ಓಕೆ, 4, ಇದಕ್ಕೂ 4 ಕೊಡ್ತೀನಿ, ಇದಕ್ಕೂ 4 ಕೊಡ್ತೀನಿ. ಓಕೆ, ಈ ಒಂದು ಶೇಪಿಗೆ ನಾವೇನು ಮಾಡ್ಕೋಬೋದು ಈಗ ಅಪ್ಲೈ ಮಾಡ್ಕೋಬೋದು. ಓಕೆ ಓಕೆ, ನಾ ಯಾವ್ದು ಕೊಡ್ತೇನಪ್ಪ ಅಂದರೆ ಇಲ್ಲಿ ಸೇಫ್, ಇದ್ರ ಯಾವುದಿದೆಪ್ಪ ಅಂದರೆ ಇಲ್ಲಿ ಸೇಫ್ ಅಂತಿದೆ. ಸೊ ಇಲ್ಲಿ ಬಂದು ಎಫೆಕ್ಟ್ ಆಪ್ಷನ್ಸ್ ಬರ್ತವೆ. ಸೊ ಇದರಲ್ಲಿ ನೋಡ್ಕೋಬೋದು ಇನ್, ಇದು ಔಟ್ ಅಂತ ಬರ್ತದೆ. ಓಕೆ, ಸೊ ಇಲ್ಲಿ ಮತ್ತು ನಾವಿಲ್ಲಿ ಚೇಂಜ್ ಮಾಡ್ಕೋಬೋದು, ಬಾಕ್ಸ್ ಅಂತ ಬರ್ತದೆ ಇದು. ಓಕೆ, ಸೊ ಮತ್ತಿದು ಡೈಮಂಡ್. ಓಕೆ, ಮತ್ತು ಲಾಸ್ಟ್ ಯಾವುದಿದೆಪ್ಪ ಅಂದರೆ ಇಲ್ಲಿ ಪ್ಲಸ್. ಓಕೆ, ಸೊ ಇದರಲ್ಲಿರ್ತಕ್ಕಂಥ ನಮಗೆ ಬೇಕಂತ ಒಂದು ಆಪ್ಷನನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಓಕೆ, ಇವಾಗ ಔಟ್, ಇದು ಸರ್ಕಲ್. ಓಕೆ, ಫಸ್ಟ್ ಒನ್ ಯಾವುದಿದೆ ಇಲ್ಲಿ ಇನ್. ಓಕೆ, ಸೊ ಇದರಲ್ಲಿರ್ತಕ್ಕಂಥ ಒಂದು ನಾವೇನು ಮಾಡ್ಕೋಬೋದು ಇವಾಗ ಔಟ್. ಓಕೆ, ಔಟ್ ಅಂತಂದರೆ ಈ ಪ್ರಕಾರ ಇಲ್ಲಿ ಡಿಸ್ಪ್ಲೇ ಆಗ್ತದೆ. ನೆಕ್ಸ್ಟ್ ಇದನ್ನು ಶೇಪ್. ಓಕೆ, ಇಲ್ಲಿ ಸೆಲೆಕ್ಟ್ ಮಾಡಿದಂತ ನಾವು ಇಲ್ಲಿ ಏನು ಮಾಡಬೇಕಾಗ್ತದೆ, ಇಲ್ಲಿ ಆಫ್ಟರ್ ಕೊಡೋದು. ಇಲ್ಲಿ ಎಷ್ಟಪ್ಪ ಅಂದರೆ ಇಲ್ಲಿ 4.25, ಇಲ್ಲೂ ಕೂಡ 4.25. ಓಕೆ ಓಕೆ 4.25, 4.25. ಸೊ ಇದಕ್ಕೆ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಇರ್ತಕ್ಕಂಥ ಯಾವುದಾದ್ರೂ ಒಂದು ಆ್ಯನಿಮೇಷನನ್ನು ಕೊಡೋಣ. ಓಕೆ, ಓಕೆ, ಸ್ವೇಲ್ ಅಂತೇಳಿದೆ. ಸೊ ಇದನ್ನು ಕೊಟ್ಟಿದ್ದೀನಿ. ಇಲ್ಲಿ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಮತ್ತೆ ಇಲ್ಲಿ ಆಫ್ಟರ್ ಪ್ರೀವಿಯಸ್ ಇಲ್ಲಿ ಎಷ್ಟು ಕೊಡೋಣಪ್ಪ ಅಂದ್ರೆ 450, 4.50 ಕೊಡ್ತೀನಿ. ಓಕೆ, ಸೊ ಇದಕ್ಕೂ ಕೂಡ ಏನು ಮಾಡ್ತೀನಿ, ಇಲ್ಲಿ 4.50 ಕೊಟ್ಟಿದ್ದೀನಿ. ಸೊ ಇವಾಗ ಲಾಸ್ಟ್ ಒಂದು ಶೇಪ್ಗೆ ನಾವಿಲ್ಲಿ ಏನು ಮಾಡ್ಕೋಬೋದು, ಇದಕ್ಕೂ ಕೂಡ ಇಲ್ಲಿ ಅಪ್ಲೈ ಮಾಡ್ಕೋಬೋದು. ಓಕೆ, ಇಲ್ಲಿ ಸ್ಪಿನ್ ಬರ್ತದೆ, ಇಲ್ಲಿ ಗ್ರೋ. ಓಕೆ, ಇಲ್ಲಿ ಏನು ತಗೋತೀನಿ ಅದ ಗ್ಲೋ ಆ್ಯಂಡ್ ಸಿಂಕ್, ಇದು ಫಿಲ್ ಕಲರ್. ಇವಾಗ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಗ್ರೋ ಆ್ಯಂಡ್ ಸಿಂಕ್ ಇದನ್ನು ತಗೋತೀನಿ. ತಗೊಂಡ ನಂತರ ಇಲ್ಲಿ ಮತ್ತೆ ಪುನಃ ಎಲ್ಲಿ ಬರಬೇಕಪ್ಪ ಅಂದರೆ ಇಲ್ಲಿ ಆಫ್ಟರ್ ಪ್ರೀವಿಯಸ್, ಮತ್ತು ಇಲ್ಲಿ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ 4 ಪಾಯಿಂಟ್. ಓಕೆ, ಇವಾಗ ಎಷ್ಟು ತಗೋತೀನಿ, 5 ತಗೋತೀನಿ. ಸೊ ಇದಕ್ಕೂ 5 ತಗೋತೀನಿ. ಓಕೆ, ಇದಕ್ಕೂ 5 ತಗೋತೀನಿ. ಸೊ ಇದಕ್ಕೂ ತಗೋತೀನಿ. ಸೊ ಇದಕ್ಕೆ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಯಾವ್ದು ತೊಗೊಂಡ ಅಂದರೆ ಇಲ್ಲಿ ಮೋರ್ ಎಕ್ಸಿಟ್ದಲ್ಲಿ ಹೋಗಿ ಸೊ ಇದರಿರ್ತಕ್ಕಂಥ ಯಾವುದಾದ್ರೂ ಒಂದನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು. ಓಕೆ ಓಕೆ, ಇದಕ್ಕೂ ಕೂಡ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಬೇಸಿಕ್ ಸ್ವೇಲ್, ಸೊ ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ಓಕೆ ಕೊಡ್ತೀನಿ. ಓಕೆ ಕೊಟ್ಟ ನಂತರ ಇಲ್ಲಿ ಮತ್ತೆ ಬಂದು ಇಲ್ಲಿ ಏನು ತೊಗೋಬೇಕಪ್ಪ ಅಂದರೆ ಇಲ್ಲಿ ಆಫ್ಟರ್ ತೊಗೋಬೇಕು. ಮತ್ತು ಇಲ್ಲಿ 5.25, ಸೊ ಇದಕ್ಕೂ 5.25. ಓಕೆ, 5.25 ಮತ್ತು ಇಲ್ಲಿ 5.25 ಕೊಡ್ತೀನಿ. ಸೊ ಇವಾಗ ಲಾಸ್ಟ್ ಟೆಕ್ಸ್ಟ್ ಇದ್ದಾವೆ. ಸೊ ಈ ಟೆಕ್ಸ್ಟಿಗೆ ಸೆಲೆಕ್ಟ್ ಮಾಡ್ಕೋತೀನಿ, ಎಲ್ಲನೂ ಸೆಲೆಕ್ಟ್ ಮಾಡ್ಕೊಂಡು ಸೊ ಇದರಲ್ಲಿ ಇರ್ತಕ್ಕಂಥ ಒಂದು ಸೊ ಇಲ್ಲಿ ಮೋರ್, ಓಕೆ, ಮೋರ್ ಎಕ್ಸಿಟ್ದಲ್ಲಿ ಬಂದು ಇದರಲ್ಲಿರ್ತಕ್ಕಂಥ ಒಂದು ನಾವು ಏನಾದರೂ ಇಲ್ಲಿ ಕೊಡೋಣ. ಓಕೆ, ಇಲ್ಲಿ ಕ್ರೆಡಿಟ್. ಸೊ ಈ ಪ್ರಕಾರ ಇಲ್ಲಿ ಕ್ರೆಡಿಟ್ ಕೊಡ್ತೀನಿ, ಇಲ್ಲಿ ಓಕೆ ಕೊಡ್ತೀನಿ. ಓಕೆ ಕೊಟ್ಟ ನಂತರ ಸೊ ಇದಕ್ಕೂ ಕೂಡ ಏನು ಮಾಡಬೇಕಿಲ್ಲ, ಆಫ್ಟರ್ ಪ್ರೀವಿಯಸ್ ಮತ್ತು ಇಲ್ಲಿ ಎಷ್ಟು ಕೊಡಬೇಕು ಅಂದರೆ ಇಲ್ಲಿ 5.50. ಓಕೆ, ಅಥವಾ ಇಲ್ಲಿ 6 ಕೊಡ್ತೀನಿ. ಓಕೆ, 6 ಕೊಡೋಣ. ಇಲ್ಲಿ ಮೌಸ್ ಪಾಯಿಂಟರ್ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು ಈ ಸ್ಪಿನ್ ಬಟನ್ ಮೇಲೆ. ಅವಾಗ ಏನಾಗ್ತದಪ್ಪ ಅಂದರೆ ಅಡ್ಜಸ್ಟ್ ಆಗ್ತದೆ. ಓಕೆ, ಇಲ್ಲಿ ನೋಡ್ಕೋಬೋದು 6. ಓಕೆ, ಸೊ ಇವಾಗ 6 ಕೊಟ್ಟಿದ್ದೀನಿ, ಇಷ್ಟು ಕಂಪ್ಲೀಟ್ ಆಗಿದೆ. ಸೊ ಎಲ್ಲ ಕಂಪ್ಲೀಟ್ ಆದ ನಂತರ ನಾವೇನು ಮಾಡಬೇಕು, ಇಲ್ಲಿ ಕಂಟ್ರೋಲ್ ಎಸ್ ಮಾಡ್ಕೋಬೇಕು. ಕಂಟ್ರೋಲ್ ಎಸ್ ಮಾಡಿದ ನಂತರ ಇಲ್ಲಿ ಲಾಸ್ಟ್ ನಾವು ಫಸ್ಟ್ ಸ್ಲೈಡಿಗೆ ಬಂದು ಇಲ್ಲಿ ಏನು ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ಪ್ಲೇ ಮಾಡ್ಕೋಬೇಕು. ಇಲ್ಲಿ F5 play ಮಾಡ್ಕೋಬೇಕು. F5 play ಮಾಡಿದ ನಂತರ ನಾವು ಟ್ರಾನ್ಸಿಷನ್ನು ಏನು ಕೊಟ್ಟಿದ್ದೀವಿ ಸ್ಲೈಡ್ಗಳಿಗೆ ಅವು ಟ್ರಾನ್ಸಿಷನ್ ಆಗ್ತವೆ. ಮತ್ತು ಇವಾಗ ಟೆಕ್ಸ್ಟು ಶೇಪು ಪಿಕ್ಚರ್ಗೆ ಏನು ಕೊಟ್ಟಿದ್ದೀವಿ ಒಂದು ಅನಿಮೇಷನು ಅದು ಕೂಡ ಅಪ್ಲೈ ಆಗ್ತದೆ. ಸೊ ಇವಾಗ ನಾನು F5 press ಮಾಡ್ತೀನಿ, ನೀವು ಅದನ್ನು ನೋಡ್ಕೋಬೇಕು. ಓಕೆ, ಸೊ ಇಲ್ಲಿ ಮೌಸನ್ನು ಕ್ಲಿಕ್ ಮಾಡೋದಿಲ್ಲ, ಆಟೋಮೆಟಿಕ್ಕಾಗಿ ನಾವು F5 play ಮಾಡಿದ್ರೆ ತಂತಾನೆ ಏನಾಗ್ತಾವಪ್ಪ ಅಂದರೆ ಟ್ರಾನ್ಸಿಷನ್ ಸ್ಲೈಡ್ ಟ್ರಾನ್ಸಿಷನ್ ಆಗ್ತದೆ. ಮತ್ತು ಅವು ನಾವು ಏನು ಎಫೆಕ್ಟ್ ಕೊಟ್ಟಿದ್ದೇವಲ್ಲ ಒಂದು ಅನಿಮೇಷನ್ ಎಫೆಕ್ಟು, ಸೊ ಅವು ಅನಿಮೇಷನ್ ಎಫೆಕ್ಟ್ ಕೂಡ ಏನಾಗ್ತಾವೆ ಇಲ್ಲಿ ಪ್ಲೇ ಆಗ್ತಿರ್ತವೆ. ಓಕೆ, ಸೊ ಈ ಪ್ರಕಾರ ನಾವು ಒಂದು ಪ್ರೆಸೆಂಟೇಷನನ್ನು ಟ್ರಾನ್ಸಿಷನ್ನು ಅನಿಮೇಷನ್ನು ಹಾಕಿ ರೆಡಿ ಮಾಡ್ಕೋಬೋದು. ಓಕೆ, ನೋಡಿರಿ, ಪ್ರತಿಯೊಂದಕ್ಕೂ ನಾವು ಏನು ಅಪ್ಲೈ ಮಾಡಿದ್ದೀವಲ್ಲ ಅವೆಲ್ಲನೂ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದ್ದಾವೆ. ಓಕೆ, ನೋಡ್ಕೋಬೋದು. ಓಕೆ, ಒನ್ ಬೈ ಒನ್ ಏನಾಗ್ತಾ ಇದ್ದಾವೆ, ಮೂವ್ ಆಗ್ತಾ ಇದ್ದಾವೆ. ಓಕೆ, ಆಟೋಮೆಟಿಕ್ಕಾಗಿ ಮತ್ತು ನಾವು ಏನು ಅನಿಮೇಷನ್ ಕೊಟ್ಟಿದ್ದೇವಲ್ಲ ಆ ಅನಿಮೇಷನ್ ಕೂಡ ಬರ್ತಾ ಇದ್ದಾವೆ. ಓಕೆ, ಇಲ್ಲಿ ನೋಡ್ಕೋಬೋದು, ಪ್ರತಿಯೊಂದು ಏನಾಗ್ತಾ ಇದ್ದಾವಪ್ಪ ಅಂದರೆ ಇಲ್ಲಿ ಅಪ್ಲೈ ಆಗ್ತಾ ಇದ್ದಾವೆ. ಓಕೆ, ಟ್ರಾನ್ಸಿಷನ್ ಮತ್ತು ಅನಿಮೇಷನ್. ಓಕೆ, ಇವಾಗ ಏನಾಗ್ತಾ ಇದಾವಪ್ಪ ಅಂದರೆ ಇವಾಗ ಟೆಕ್ಸ್ಟ್ ಕೂಡ ಇಲ್ಲಿ ಏನಾಗ್ತಾ ಇದೆ, ಫ್ಲಿಪ್. ಓಕೆ, ಇದು ಫ್ಲಿಪ್ ಟೆಕ್ಸ್ಟ್ ಒಂದು ನಾವು ಅನಿಮೇಷನ್ ಎಫೆಕ್ಟ್ ಕೊಟ್ಟಿದ್ದೀವಿ. ಸೊ ಇದು ಏನು ಮಾಡ್ತಿದ್ದಪ್ಪ ಅಂದರೆ ಇಲ್ಲಿ ಸ್ವಲ್ಪ ವೇಳೆ ತಗೋತದೆ, ಅಷ್ಟು ಎಲ್ಲ ಟೆಕ್ಸ್ಟ್ ಇಲ್ಲಿ ಬರಬೇಕಾಗ್ತದೆ. ಸೊ ಈ ಪ್ರಕಾರ ಇವು ಬಂದಿರ್ತವೆ. ಓಕೆ, ಈ ಪ್ರಕಾರ ಏನಾಗಿರ್ತಾವಪ್ಪ ಅಂದರೆ ಎಲ್ಲನೂ ಇಲ್ಲಿ ಪ್ರತಿಯೊಂದು ಲೈನ್ ಎಲ್ಲಿ ಆಗ್ತದೆ ಈ ಪ್ರಕಾರ ಬಂದಿರ್ತದೆ. ಓಕೆ, ಸೊ ನಾವು ನೆಕ್ಸ್ಟ್ ಸ್ಲೈಡ್ಗೆ ಮೂವ್ ಆಗಬೇಕಾಗಿತ್ತಪ್ಪ ಅಂದರೆ ಇಲ್ಲಿ ಎಂಟರ್ ಪ್ರೆಸ್ ಮಾಡೋದು. ಓಕೆ, ಎಂಟರ್ ಪ್ರೆಸ್ ಮಾಡಿದರೆ ನೆಕ್ಸ್ಟ್ ಮೂವ್ ಆಗ್ತದೆ, ಮುಂದಿನ ಸ್ಲೈಡ್ಗೆ ಹೋಗ್ತದೆ. ಓಕೆ, ನೆಕ್ಸ್ಟ್ ಸ್ಲೈಡ್ಗೆ ಇವಾಗ ನೋಡ್ಕೋಬೋದು, ಶೇಪಿಗೆ ಕೂಡ ಅನಿಮೇಷನ್ ಅಪ್ಲೈ ಆಗ್ತಾ ಇದೆ. ಓಕೆ ಓಕೆ, ಸೊ ಈ ಪ್ರಕಾರ ಏನು ಮಾಡ್ಬೋದಪ್ಪ ಅಂದ್ರೆ ನಾವಿಲ್ಲಿ ರೆಡಿ ಮಾಡ್ಕೋಬೋದು. ಅನಿಮೇಷನ್ ಹಾಕಿ ಒಂದು ಪ್ರೆಸೆಂಟೇಷನನ್ನು ಇಲ್ಲಿ ರೆಡಿ ಮಾಡ್ಕೋಬೋದು. ಓಕೆ, ಆಮೇಲೆ ಕಂಪ್ಲೀಟ್ ಆದ ನಂತರ ಇಲ್ಲಿ ಎಂಟರ್ ಪ್ರೆಸ್ ಮಾಡ್ಕೋಬೋದು ಅಥವಾ ಎಸ್ಕೇಪ್ ಪ್ರೆಸ್ ಮಾಡ್ಕೋಬೋದು. ಸೊ ಈ ಪ್ರಕಾರ ನಾವು ಅನಿಮೇಷನನ್ನು ಹಾಕ್ಬೋದು. ಓಕೆ, ಸೊ ಇಷ್ಟು ಇವತ್ತಿನ ಕ್ಲಾಸಲ್ಲಿ ಯಾವ ರೀತಿಯಾಗಿ ಅನಿಮೇಷನ್ ಎಫೆಕ್ಟನ್ನು ಕೊಡೋದು, ಟೆಕ್ಸ್ಟ್ಗಳಿಗೆ, ಶೇಪ್ಗಳಿಗೆ ಮತ್ತು ಪಿಕ್ಚರ್ಗಳಿಗೆ ಯಾವ ರೀತಿಯಾಗಿ ಒಂದು ಅನಿಮೇಷನ್ ಎಫೆಕ್ಟ್ ಹಾಕೋದು ಅನ್ನೋದನ್ನು ಇವತ್ತಿನ ಕ್ಲಾಸಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಸೊ ಇವತ್ತಿನ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ. ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿರಿ. ಮತ್ತು ತಾವು ಹೊಸದಾಗಿ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ನಾನು ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಕ್ಲಾಸೊಂದಿಗೆ, ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.